ಇಲ್ಲಿಂದ ಕಂಬಿ ಸ್ಟಾರ್ಟ್ ಆಗ್ತಾ ಇದೆ. ಲಾಸ್ಟ್ ಕಂಬಿ ನೋಡಿ, ಅಮ್ಮ ಹತ್ತಿ ಹತ್ತಿ ಸುಸ್ತಾಗ್ಬಿಟ್ಟಿದ್ದಾರೆ ಪಾಪ. ಇನ್ನು ಎಷ್ಟು ಹತ್ತದಿದೆ ಅಂದ್ರೆ ನಾವು ಅವರು ಎಲ್ಲ ನಿಧಾನವಾಗಿ ಹತ್ತಾ ಇದೀವಿ. ಹಂಗೆ ಮೇಲೇನು ಅದೇ ತರ ಟಫ್ ಇದೆ ಗುರು. ಇನ್ನು ಅಲ್ಲಿ ಹತ್ತಿ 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 ಹಂಗ್ ಸುತ್ಕೊಂಡು ಹೋಗ್ಬೇಕು. ನೀರು ಹೊಲ ಮನೆ ಎಲ್ಲೆಲ್ಲ ಅವೇ ಅಂತಾನೆ ಗೊತ್ತಿಲ್ಲ, ಅಷ್ಟು ಹೈಟಲ್ಲಿ ಬಂದಿದೀವಿ ಇವಾಗ. ಸಿಕ್ಕಾಪಟ್ಟೆ ಹತ್ತಿ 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 ಸುಸ್ತಾಗ್ಬಿಟ್ಟಿದೆ ನನ್ಗಂತೂ, ಮಾತೇ ಬರ್ತಾ ಇಲ್ಲ. ಇನ್ನು ಮೇಲೆ ಮೇಲೆ ನನ್ನ ಹಿಂದೆ ನೋಡಿ ಇನ್ನು ಹೆಂಗ್ ಹತ್ಬೇಕು ಅಂತ ಆಲ್ರೆಡಿ ಸುಸ್ತಾಗ್ಬಿಟ್ಟಿದೆ. ಹತ್ತಕ್ಕಂತೂ ಸ್ಟಾಮಿನಾ ಇಲ್ಲದಂಗೆ ಆಗ್ಬಿಟ್ಟಿದೆ. ನೋಡಿ ಅಲ್ಲಿ ಕೂತವ್ರೆ ನಮ್ಮಪ್ಪ, ಟಾಪಲ್ಲಿ ಹೋಗ್ಬಿಟ್ಟು ಕೂತ್ಬಿಟ್ಟವ್ರೆ. ಹೆಂಗ್ ಕೂತಿದ್ದಾರೆ ಅಂತ ನೋಡಿ, ಹೆಂಗೆಲ್ಲ ಹತ್ಬೇಕು, ಎಷ್ಟು ಕಷ್ಟ ಇರುತ್ತೆ. ಅದೇ ತರ ದೇವ್ರು ನೋಡ್ಬೇಕು ಅಂತಂದ್ರೆ ಈ ತರ ಎಲ್ಲ ಬೆಟ್ಟ ಗುಡ್ಡ ಎಲ್ಲ ಹತ್ಬೇಕು. ನೋಡಿ ಹೆಂಗ್ ಕಾಣಿಸ್ತಾ ಇದೆ ಬೆಟ್ಟ ನೋಡಿ, ಲಿಂಗ ನೋಡಿ ಅಲ್ಲಿ ಯಾರೋ ಬರ್ದಿದಾರಪ್ಪ ನೋಡಿ ಹೆಂಗ್ ಕಾಣಿಸ್ತಿದೆ. ಎಲ್ಲಿಂದ ಹತ್ಕೊಂಡಿದೀವಿ ನೋಡಿ. ಓ ನಿಂತ್ಕೊಂಡು ನೋಡಿದ್ರೆ ಊರೆಲ್ಲ ಕಾಣಿಸ್ತದೆ. ನಮ್ಮಪ್ಪ ಅಂತೂ ನೋಡಿ ಲಿಂಗ ನೋಡು ಅನ್ಕೊಂಡ್ ಕೂತವ್ರೆ, ಎಂಜಾಯ್ ಮಾಡ್ತಾ. ಸಖತ್ತಾಗಿದೆ ಜಾಗ ನೋಡೋದಕ್ಕೆ, ಸೂಪರ್ ಆಗಿದೆ ನೋಡಿ. ವ್ಯೂ ಅಂತೂ ನೋಡಿ ಅಲ್ಲಿ ಎಷ್ಟು ಚೆನ್ನಾಗಿದೆ. ನಾವಿಲ್ಲಿ ಅಲ್ಲಿ ಕಾಣಿಸ್ತಾ ಇದೆಯಲ್ಲ ಬೆಟ್ಟದ ಮೇಲೆ ಹತ್ಬೇಕು ನೋಡಿ. ಇನ್ನು ಎಲ್ಲ ಇಳ್ಕೊಂಡು ಬರ್ತಾ ಇದ್ದಾರೆ. ಆಲ್ಮೋಸ್ಟ್ ಈ ಬೆಟ್ಟ ಕ್ರಾಸ್ ಮಾಡಿ ಆ ಬೆಟ್ಟ ಹತ್ಬೇಕು ಇವಾಗ. ನೋಡಿ ಹೆಂಗಿದೆ ಲೊಕೇಶನ್ ಅಂತೂ ನೋಡಕ್ಕಂತೂ ವೆರಿ ಸೂಪರ್ ಆಗಿದೆ ಮಾತ್ರ. ಇದೆ ನೋಡಿ 360 ಡಿಗ್ರಿ ವಿಡಿಯೋ. ಅಯ್ಯೋ ಎಷ್ಟು ಸಖತ್ತಾಗಿದೆ ಅಂತ, ಅಷ್ಟು ಸಖತ್ ಜಾಗ ಮಾತ್ರ. ಹುಷಾರಾಗಿ ನಿಂತ್ಕೊಂಡು ನೋಡ್ಬೇಕು, ಅಷ್ಟು ಚೆನ್ನಾಗಿದೆ ಜಾಗ ಮಾತ್ರ. ಬನ್ನಿ ಹೋಗೋಣ ಇನ್ನು ಟಾಪಲ್ಲಿ. ಸಖತ್ ವ್ಯೂ ಮಾತ್ರ ನೋಡೋದಕ್ಕೆ ನೋಡಿ ಹೆಂಗಿದೆ ಅಂತ. ಇನ್ನು ಮೇಲೆ ಮೇಲೆ ಹತ್ಬೇಕು, ಅಲ್ಲಿ ದೇವಸ್ಥಾನ ಇದೆ, ಇನ್ನು ಮೇಲೆ ಹತ್ಬೇಕು ಗುರು, ಹತ್ಬೇಕು. ಹೆಂಗೋ ಟಾಪ್ ಹತ್ರ ಬಂದಿದ್ವಿ. ಇಲ್ಲಿ ಒಂದು ಶಿವಲಿಂಗನ ಇಟ್ಟಿದ್ದಾರೆ ನೋಡಿ, ಬಂಡೆ ಮೇಲೆ ಇರುವಂತ ಶಿವಲಿಂಗ. ನನ್ನ ಹಿಂದೆ ಕಾಣಿಸ್ತಾ ಇರ್ಬೋದು ನೋಡಿ, ಹೆಂಗ್ ಕಾಣಿಸ್ತಾ ಇದೆ ಅಂದ್ರೆ ಬ್ಯಾಕ್ ಗ್ರೌಂಡ್ ಶಿವನ್ಗೆ ಕೈಲಾಸದಲ್ಲಿ ಕೂತಿರುವ ತರ ಕಾಣಿಸ್ತಾ ಇದೆ. ಲಿಂಗ ಎಷ್ಟು ಚೆನ್ನಾಗಿದೆ ನೋಡಿ, ಕೈಲಾಸದಲ್ಲಿ ಕೂತ ಆ ಕಾಣಿಸ್ತಾ ಇದೆ ಇಲ್ಲಿ ಲೊಕೇಶನ್ ಮಾತ್ರ.
ಮಹಾರುದ್ರ ರುದ್ರ ರುದ್ರ ಮಹಾರುದ್ರ.
ಗುರುರ್ ಬ್ರಹ್ಮ ಗುರುರ್ ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮೋ ನಮಃ.
ಹೈಟಲ್ಲಿದೆ ದೇವಸ್ಥಾನ ಅಂತ ನೋಡಿ ಹೆಂಗ್ ಹತ್ತಾ ಇದಾರೆ. ಇನ್ನು ಎಷ್ಟು ಜನ ಕೂತ್ಕೊಂಡಿದ್ದಾರೆ ಅಲ್ಲಿ. ನಾವು ಅಲ್ಲಿ ಟಾಪ್ ಹತ್ಬೇಕು, ಹಿಂಗೆಲ್ಲ ಹತ್ಕೊಂಡು ಹೋಗ್ತಾ ಇದಾರೆ. ಇನ್ನು ಸಾಕಷ್ಟು ದೂರ ಹತ್ಬೇಕು. ನಾವು ಮತ್ತೆ ಹತ್ತಕ್ ಸ್ಟಾರ್ಟ್ ಮಾಡಿದೀವಿ ದೇವ್ರಿಗೆ ಕೈ ಮುಗ್ದು. ಇಲ್ಲಿಂದ ಮತ್ತೆ ಹತ್ತಾ ಇದ್ದೀನಿ. ಟಾಪ್ ಅಂಡ್ ಟಾಪ್ಗೆ ಆಲ್ರೆಡಿ ಒಂದು 5,000 ಹತ್ತಿರ್ಬೋದೇನೋ ಅನ್ಕೊಂತೀನಿ. ಸಿಕ್ಕಾಬಟ್ಟೆ ಹಂಗ್ ಹತ್ತಿದೀವಿ ನೋಡಿ. ಈಗ ನೋಡಿ ಈ ತರ ಬೆಟ್ಟಗಳನ್ನೆಲ್ಲ ಹತ್ಬೇಕು. ನೋಡಿ ಹೆಂಗಿದೆ ಅಂತ ಕ್ರಿಟಿಕಲ್ ಆಗಿದೆ. ಮಕ್ಕಳಾಗ್ಲಿ ಅಂತನೋ ಬೇರೆ ಯಾವ್ದೋ ಕೆಲಸ ಆಗ್ಲಿ ಅಂತನೋ ಹಂಗೆ ಎಲ್ಲ ಜನರು ಹರಕೆನ ಕಟ್ಟಿದ್ದಾರೆ ಮರಕ್ಕೆ. ಇಲ್ಲಿಂದ ಇನ್ನೂ ಸಾಕಷ್ಟು ಮೇಲೆ ಹೋಗೋದಿದೆ ನಮ್ದು. ಬನ್ನಿ ಹೋಗೋಣ. ಇನ್ನು ಟಾಪೆಸ್ಟ್ ಹತ್ಬೇಕಾಗಿದೆ. ಇನ್ನೂ ಹತ್ಬೇಕು. ಬನ್ನಿ ಹೋಗೋಣ ಇನ್ನು ಮುಂದೆ. ಎಷ್ಟು ಸಖತ್ತಾಗಿದೆ ಅಂದ್ರೆ ಜಾಗ ನೋಡೋದಕ್ಕೆ. ವೆರಿ ವೆರಿ ಟಾಪೆಸ್ಟ್ ಪ್ಲೇಸ್ಗೆ ಇನ್ನೂ ಹೋಗ್ತಾ ಇದೀವಿ. ಇನ್ನು ಟೆಂಪಲ್ ಹತ್ರ ನಮ್ಗೆ ಇನ್ನೂ ಸುಮಾರು 1 ಅವರ್ ಆಗುತ್ತೆ ಇಲ್ಲಿಂದ. ಇನ್ನೂ ಅಲ್ಲಿ ಕಷ್ಟಕರ ಜಾಗಗಳನ್ನೆಲ್ಲ ಫೇಸ್ ಮಾಡ್ಬೇಕಾಗಿದೆ ನಮ್ಗೆ. ಬನ್ನಿ ಇನ್ನೂ ಹೋಯ್ತಾ ಸಿಗ್ತೀನಿ. ಇನ್ನೂ ಏನೇನಿದೆ ಇಲ್ಲಿ ಅಂತ ತೋರಿಸ್ತೀನಿ. ನಿಧಾನವಾಗಿ ನಾನು ನಮ್ಮ ತಂದೆನ ನಿಧಾನ ಕರ್ಕೊಂಡು ಕರ್ಕೊಂಡು ಹತ್ತಾ ಇದೀವಿ. ಸಪೋಸ್ ಯಾಕೆ ಮಳೆ ಬಿದ್ದರೆ ಕಾರಣದಿಂದ ಸ್ಕಿಡ್ ಆಗ್ಬಿಟ್ರೆ, ಮಿಸ್ಸಿಂಗ್ ಆಗ್ಬಿಟ್ರೆ ತುಂಬಾ ಕಷ್ಟ. ಹಾಗಾಗಿ ನೋಡಿ ಹೆಂಗಿದೆ ನೋಡಿ ಹತ್ತೋದಕ್ಕೆ ಎಷ್ಟು ಟಫ್ ಇದೆ ಜಾಗ. ಸುಸ್ತಾಗ್ತಾ ಇದೆ ನೋಡಿ ಹೆಂಗಿದೆ. ಸುತ್ತ ಅಂತೂ ನೋಡಕ್ಕಂತೂ ಚೆನ್ನಾಗಿದೆ, ಆದ್ರೆ ಹತ್ತಕ್ಕಂತೂ ಸಿಕ್ಕಾಪಟ್ಟೆ ಕಷ್ಟ ಇದೆ. ಅಂತೆ ಅಣ್ಣ ಹತ್ಬೋದಾ?
ಆಗಲ್ಲ ಸ್ವಾಮಿ, ಬಲವಿದ್ರೆ ಮಾತ್ರ, ಶಕ್ತಿ ಇದ್ರೆ ಮಾತ್ರ.
ಹಾ, ಶಕ್ತಿ ಇದ್ರೆ ಮಾತ್ರ ಹತ್ಬೋದು ಅಂತ ನಮ್ಮಪ್ಪ ಹೇಳ್ತಾ ಇದ್ದಾರೆ.
ನೀನ್ ದೇವ್ರ ಸಹಕಾರದಿಂದ ಹತ್ತೋದು ಈಗ.
ದೇವ್ರ ಸಹಕಾರದಿಂದ ಹತ್ಬೋದು, ಏನಿಲ್ಲ. ಬಂದ್ ನೋಡಿ ಇಂಥ ಜಾಗಗಳನ್ನೆಲ್ಲವೇ.
ಇಂಥ ಜಾಗ ನೋಡಿದ್ರೆ ಪುಣ್ಯ ಪಡೆದಿರ್ಬೇಕು.
ಓ, ಪುಣ್ಯ ಪಡೆದಿರ್ಬೇಕು ಕೇಳಿ ನಮ್ಮ ತಂದೆ ಹೇಳ್ತಾ ಇದ್ದಾರೆ, ಪುಣ್ಯ ಪಡೆದಿರ್ಬೇಕು ಇಂಥ ಜಾಗಗಳನ್ನೆಲ್ಲ ನೋಡಕ್ಕೆ ಅಂತ. ನೋಡಿ ಹೆಂಗ್ ಹತ್ತಾ ಇದಾರೆ ಅವರು ಪಾಪ, ನಡೆಯಕ್ಕಾಗಲ್ಲ ಆದ್ರೂ ಹೆಂಗ್ ಹತ್ತಾ ಇದಾರೆ. ಹೆಂಗ್ ಪ್ರಿಪೇರ್ ಮಾಡಿದೀವಿ. ಬನ್ನಿ ಇನ್ನು ಮುಂದೆ ಸಾಕಷ್ಟು ಮಾಹಿತಿಗಳನ್ನ ತಿಳಿಸ್ತೀನಿ ಈ ದೇವಸ್ಥಾನದಲ್ಲಿ. ನೋಡಿ ಹೆಂಗ್ ಹತ್ತಾ ಇದಾರೆ.
ರಾಜ್ ನಂಬರ್.
ಓ, ಶನಿವಾರ ಭಾನುವಾರ ಮಾತ್ರ 7 ದಿನ ಈ ತರ ಅಂಗಡಿಗಳು ಇರ್ತವೆ ಅಷ್ಟೇ. 7 ದಿನ ಮಾತ್ರ ಈ ತರ ಅಂಗಡಿಗಳಿರೋದು, ಅದಾದ್ಮೇಲೆ ಅಂಗಡಿಗಳಿರಲ್ಲ. ಜನಗಳು ಬರ್ತಾರೆ ಹೋಗ್ತಾರೆ ಅಷ್ಟೇ. ಸಾಟರ್ಡೆ ಸಂಡೇಗಳು ಮಾತ್ರ ಈ ತರ ಅಂಗಡಿಗಳಿರುತ್ತೆ. ಆದ್ರೆ ಫುಲ್ ಟಪ್ಪು. ಇವಾಗ ಬೆಟ್ಟದ ಹತ್ರ ಹೋಗ್ತಾ ಇದೀವಿ, ಬನ್ನಿ ಹೋಗೋಣ. ಹೆಂಗಿದೆ ಜಾಗ ಅಪ್ಪ. ಹೊತ್ತು ರೆಸ್ಟ್ ತೆಗೆದು ಹತ್ತಾ ಇದೀವಿ. ಇಲ್ಲಿ ನೋಡಿ ಹೆಂಗ್ ಕೂತಿದ್ದಾರೆ ಇಬ್ರು, ಭಯ ಪಡ್ತಾ ಇದಾರೆ ನಮ್ಮನ್ನ ನೋಡಿ. ಅವರು ನಮ್ಮನ್ ಭಯ ಪಡಿಸ್ತಾರೆ.
ನಾವು ಇವಾಗ ಹತ್ಕೊಂಡು ಹೋಗ್ತಾ ಇದೀವಿ. ಇವಾಗ ಕಾಣಿಸ್ತಾ ಇದೆ ನಮ್ಗೆ ಎದುರಿಗೆ ದೊಡ್ಡ ಬೆಟ್ಟ. ಆ ಬೆಟ್ಟನ ಹತ್ಬೇಕು. ಇವಾಗ ಇಳಿಗ್ತಾ ಇದ್ದಾರೆ. ಇದು ಆ ಕಡೆ ದೇವಸ್ಥಾನ ಮುಗಿಸ್ಕೊಂಡು ಇಳಿಗ್ತಾ ಇರೋದು. ನಾವ್ ಇನ್ನು ಮುಂದೆ ಹೋಗ್ಬೇಕು. ನಾವು ಈ ಕಡೆಯಿಂದ ಹೋಗಿ ಆ ಕಡೆಯಿಂದ ಹತ್ಬೇಕು. ಬನ್ನಿ ಹೋಗೋಣ, ಅಲ್ಲಿ ಹೆಂಗಿದೆ ಅಂತ. ಇನ್ನೂ ಹತ್ತದಿರೋದೇ ಟ್ವಿಸ್ಟ್ ಇರೋದು. ಇವಾಗ ನಿಮ್ಗೆ ಕಾಣಿಸ್ತಾ ಈ ಬೆಟ್ಟ ಇದೆಯಲ್ಲ, ಈ ಬೆಟ್ಟನ ಹತ್ಬೇಕು. ಮೇಲೇನೆ ದೇವಸ್ಥಾನ ಇರೋದು ನೋಡಿ. ಈ ಕಡೆಯಿಂದ ನಾವು ಹೋಗ್ತಾ ಇದೀವಿ. ಆ ಕಡೆ ಇಳಿಯಕ್ ಒಂದ್ ಜಾಗ ಇದೆ, ಈ ಕಡೆಯಿಂದ ಹತ್ಕೊಂಡು ಹೋಗಕ್ ಒಂದ್ ಜಾಗ ಇದೆ. ನೋಡಿ ಹೆಂಗಿದೆ ಅಂತ. ಈಗ ಹತ್ಬೇಕು ಇಲ್ಲಿಂದ. ಅಲ್ಲಿ ಇಳಿಯಕ್ಕೆ ಅಷ್ಟು ತೊಂದರೆ ಪಡ್ತಾ ಇದಾರೆ. ಇವಾಗ ಮೇಲೆ ಇಟ್ಕೊಂಡು ಇಟ್ಕೊಂಡು ಹತ್ಬೇಕು. ನೋಡಿ ಹೆಂಗಿದೆ ಅಂತ. ಇಲ್ಲಿಂದ ಹತ್ಬೇಕು ಇವಾಗ. ಹೆಂಗಿದೆ ಸುತ್ತ ಊರು. ಇವಾಗ ನಾವು ಹತ್ತಕ್ ಸ್ಟಾರ್ಟ್ ಮಾಡ್ಬೇಕಾಗಿರೋ ಜಾಗ ಇದೇನೆ. ನೋಡಿ ಹೆಂಗಿದೆ ಅಂತ. ನಮ್ಮಪ್ಪ ಅವ್ರು ರೆಡಿ ಆಗ್ತಾ ಇದ್ದಾರೆ ಇವಾಗ ಯುದ್ಧಕ್ಕೆ. ಇವಾಗ ಇಲ್ಲಿಂದ ಹತ್ಬೇಕು. ಬಂಡೆ ಮೇಲೆ ನೋಡಿ ಟಾಪ್ ಹತ್ಬೇಕು ಇವಾಗ. ಬನ್ನಿ ಹತ್ತೋಣ, ಇನ್ನೇನು ಮಾಡಕ್ಕಲ್ಲ, ಬರದೇ ಬಂದಿದೀವಿ, ಹತ್ಲೇಬೇಕು. ಬನ್ನಿ ಇವಾಗ ಹತ್ತಕ್ಕೆ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಅಪ್ಪ ನಾನು ಇಬ್ರು ಹತ್ತಾ ಇದೀವಿ ಇವಾಗ. ಶಿವ ಶಿವಾಯ ಅಂತ. ನೋಡಿ ಹೆಂಗಿದೆ ಅಂತ, ಹೆಂಗ್ ಸ್ಲಿಪ್ ಆಗುತ್ತೆ ನನ್ ಮುಂದೆ ನೋಡಿದ್ರೆ ನೋಡಿ ಹೆಂಗಿದೆ ಅಂತ. ಹಿಂಗೆಲ್ಲ ಹತ್ಬೇಕು. ನಮ್ಮಪ್ಪ ನೋಡಿ ಹಿಂಗೆ ಬರ್ತಾ ಇದಾರೆ. ಓ ಕಂಬಿ ಹಿಡ್ಕೊಂಡು ಹತ್ಬೇಕು. ಓ ಸಖತ್ ಮಾತ್ರ. ಬಿಸಾದ್ರೆ ಕೈಲಾಸನೇ. ನೋಡಿ ಹೆಂಗ್ ಹತ್ತಾ ಇದಾರೆ ಅಂತ. ನೋಡಿ ಹೆಂಗಿದೆ ಜಾಗ. ಹತ್ಬೇಕು, ಕಷ್ಟಪಟ್ಟು ಹತ್ತಿದ್ರೇನೆ ದೇವ್ರು ನೋಡಕ್ಕಾಗೋದು. ನೋಡಿ ಹೆಂಗಿದೆ, ಸೂಪರು. ನೋಡಿ ಸೂಪರ್ ಆಗಿದೆ ಜಾಗ ಮಾತ್ರ. ನನ್ ಮುಂದೆ ನೋಡಿ ಹೆಂಗ್ ಹತ್ತಾ ಇದಾರೆ ಅವರು, ಮೇಲೆ ಹತ್ತಾ ಇದಾರೆ. ನಾವು ಇವಾಗ ಮೇಲೆ ಹತ್ಬೇಕು. ಹಿಡ್ಕೊಂಡು ಹಿಡ್ಕೊಂಡು ನಿಧಾನವಾಗಿ ಹತ್ಬೇಕು. ಮಿಸ್ ಆದ್ರೆ ಮಾತ್ರ ಏನು ಸಿಗಲ್ಲ, ಅಷ್ಟು ಕ್ರಿಟಿಕಲ್ ಆಗಿರುತ್ತೆ. ಹೆಂಗ್ ಹತ್ಬೇಕು ಅಂದ್ರೆ ಅಷ್ಟು ಕಷ್ಟ ಇರುತ್ತೆ. ಮಿಸ್ ಆದ್ರೆ ಕೆಳಗಡೆ ಬಿದ್ದೋಗ್ಬಿಡ್ತೀವಿ, ಅಷ್ಟು ಕಷ್ಟ ಜಾಗ ಮಾತ್ರ. ನೋಡಿ
எட்ட மாட்டேங்குது.
ನೋಡಿ ಹೆಂಗಿದೆ ಅಂತ ಬ್ಯಾಗುವೆ.
செல்ல விட்டுறாரு.
ನೋಡಿ ಹೆಂಗಿದೆ. ನಮ್ಮ ಅಪ್ಪ ನೋಡಿ ಹೆಂಗ್ ಹತ್ತಾ ಇದಾರೆ. ಇದೆ ಹತ್ತಕ್ಕೆ ನಮ್ಮ ಅಪ್ಪ ಅವರು ಕಷ್ಟಪಟ್ಟು ಹತ್ತಾ ಇದಾರೆ. ಇಲ್ಲಿ ನೋಡಿ ಇವ್ರು ಹೆಂಗ್ ಹತ್ತಾ ಇದಾರೆ ಅಂತ. ಇನ್ನು ಟಾಪಲ್ಲಿ ಹತ್ಬೇಕು.
ಅಷ್ಟು ಕಷ್ಟ ಇದೆ ನೋಡಿ. ಬಂಡೆ ಮೇಲೆ ಹತ್ಬೇಕು. ಹಂಗೆ ಊರ್ ನೋಡಿ ಹೆಂಗ್ ಕಾಣಿಸ್ತೈತೆ, ಇಲ್ಲಿಂದ ಸೂಪರ್ ವ್ಯೂ ಕಾಣಿಸ್ತೈತೆ ನೋಡಿ. ಎಷ್ಟು ಕಷ್ಟ ಇದೆ ಹತ್ತೋದಕ್ಕೆ, ಕಂಬಿ ಹಿಡ್ಕೊಂಡು ಹಿಡ್ಕೊಂಡು ಹತ್ಬೇಕು. ಮಿಸ್ ಆದ್ರೆ ಮಾತ್ರ, ಜಾರಿದ್ರೆ ಶಿವನ್ ಪಾದನೆ. ಹರ ಹರ ಮಹದೇವ್ ಅಂತ ಕಂಬಿ ಹಿಡ್ಕೊಂಡು ಹಿಡ್ಕೊಂಡು ನಿಧಾನವಾಗಿ ಹತ್ಬೇಕು. ಮಿಸ್ ಆದ್ರೆ ಏನು ಸಿಗಲ್ಲ ಅಂತ ಟಾಪೆಸ್ಟ್ ಪ್ಲೇಸ್ ಇದು ನೋಡಿ. ಇನ್ನು ಮೇಲೆ ಹಂಗಿದೆ ಅಂತ ಹತ್ತೋದಕ್ಕೆ ಇನ್ನು ಮೇಲೆ ಹತ್ತಾ ಇದ್ದಾರೆ. ಬಾ ನೋಡಿ, ಸಾಕಷ್ಟು ಜನ ನಮ್ಮ ಹಿಂದೆನೂ ಹತ್ತಾ ಇದ್ದಾರೆ. ನೋಡಿ ಹೆಂಗ್ ಹತ್ತಾ ಇದ್ದಾರೆ ಅಂತ ಅಲ್ವಾ ನೋಡಿ ಹೆಂಗಿದೆ. ಈ ತರ ಮೇಲೆ ಹತ್ಬೇಕು. ಬನ್ನಿ ಹತ್ತೋಣ.
ಓಂ ನಮಃ ಶಿವಾಯ.
ಸುಸ್ತಾಗ್ಬಿಟ್ಟಿದೆ.
ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ, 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 ಓಂ ನಮಃ ಶಿವಾಯ.
ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ.
ಮಿಸ್ ಆದ್ರೆ ಮಾತ್ರ ಕೆಳಗಡೆನೆ ಬೀಳೋದು ಅಷ್ಟು ಕಷ್ಟ. ಜಾಗ ಮಾತ್ರ ಬಿ ಕೇರ್ಫುಲ್ ಆಗಿ ಹೆಜ್ಜೆಗಳನ್ನ ಇಡ್ತಾ ನಿಧಾನವಾಗಿ ಹತ್ಬೇಕು. ನೀರಿರೋದ್ರಿಂದ ಜಾರ್ತಾ ಇದೆ ನೋಡಿ. ಹಾಗೂ ಇನ್ನು ಮುಂದೆ ಹೋಗ್ಬೇಕು. ನೋಡಿ ಹೆಂಗ್ ಹತ್ತಾ ಇದ್ದಾರೆ. ಎಷ್ಟು ಕಷ್ಟ ಜಾಗ ಅಂದ್ರೆ ಆ ತರ ಕಷ್ಟ ಇರುತ್ತೆ. ಇದನ್ನೆಲ್ಲ ಹತ್ತಿ ನಾವು ನಮ್ ದೇವ್ರನ್ನ ನೋಡಕ್ಕೆ ಬರ್ಬೇಕು. ಎಷ್ಟೇ ಕಷ್ಟ ಇದ್ರು, ಎಷ್ಟೇ ಟಾಪಲ್ಲಿ ಇದ್ರು ಬರ್ಬೇಕು ಅಲ್ವಾ? ಈ ತರ ನೋಡಿದೀರಾ ನೀವು ಜಾಗನ? ಕಮೆಂಟ್ ಮಾಡಿ ಈ ಜಾಗ ಹೆಂಗಿತ್ತು ಅಂತ. ಸಖತ್ ಜಾಗ ಮಾತ್ರ ನೋಡಿ. ಇನ್ನುವೇ ಹತ್ತದಿದೆ ಮೇಲೆ ನೋಡಿ, ನಮ್ಮಿಂದೆ ಕಾಣಿಸ್ತಾ ಇದೆ ನೋಡಿ. ಇನ್ನು ಮೇಲೆ ಹತ್ಬೇಕು ಆ ಬೆಟ್ಟದ ಮೇಲೆ. ಸುಸ್ತಾಗ್ತಾ ಇದೆ. ವ್ಯೂ ಅಂತೂ ನೋಡೋಕೆ ಸೂಪರು ಸೂಪರು. ಕಷ್ಟಪಟ್ಟು ಹತ್ಬೇಕು. ನಮ್ಮ ಅಪ್ಪ ಅವ್ರು ಹಂಗು ಹಿಂಗು ಹತ್ಬಿಟ್ರು ಸದ್ಯಕ್ಕೆ. ಅದೇ ಖುಷಿ ನಮಗೆ. ಹಬ್ಬ ನೋಡಿ ನೇಚರ್ ಟಾಪ್ ವ್ಯೂ ನೋಡಿ ಹೆಂಗಿದೆ ನೋಡಿ. ವಾ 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 ವಾ. ಹತ್ಬೇಕು ಇನ್ನುವೇ ಮೇಲೆ. ಹತ್ತಿ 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 ನಿಧಾನವಾಗತ್ತಿ, ಜಾರತ್ತಾ ಅಣ್ಣ, ನಿಧಾನವಾಗತ್ತು. ನೋಡಿ ಹೆಂಗಿದೆ ಅಂತ, ಎಷ್ಟು ಟಾಪ್ ಇದೆ ನೋಡೋದಕ್ಕೆ ಮಾತ್ರ ಸೂಪರು. ಆದ್ರೆ ಹತ್ತೋದಕ್ಕೆ ಅದೇ ತರ ಕಷ್ಟ ನೋಡಿ. ಹತ್ತಿದೀವಿ, ಇನ್ನೂ ಸರಿಯಾಗಿ 1 ಕಿಲೋಮೀಟರ್ ದೂರ ಇದೆ ನಮ್ಗೆ ದೇವಸ್ಥಾನ. ನಿಮ್ಗೆ ಕಾಣಿಸ್ತಾ ಇರ್ಬೋದು ಟಾಪ್ ಇಂದ, ನನ್ನ ಹಿಂದೆ ಕಾಣಿಸ್ತಾ ಇದೆ ನೋಡಿ, ಅಲ್ಲಿಗೆ ಹತ್ಬೇಕು. ಹಂಗೆ ಇಲ್ಲಿ ಗುಹೆ ತರ ಯಾವ ತರ ಮಾಡಿದಾರೆ ನೋಡಿ, ಆಗಿನ ಕಾಲದಲ್ಲಿ ಮಾಡಿರೋ ಅಂತ ಎಂಟ್ರೆನ್ಸ್ ಇವಾಗ ಆರ್ಚ್ ತರ. ಇವಾಗ ಇಲ್ಲಿಂದ ನಾವು ಒಳಗಡೆ ಹೋಗ್ಬೇಕು. ಬನ್ನಿ ಹೋಗೋಣ. ಆತ ನೋಡಿ ಹೆಂಗಿದೆ ಅಂತ, ಗುಹೆ ತರ. ಇಲ್ಲಿಂದ ಎಂಟ್ರೆನ್ಸು, ಇಲ್ಲೇ ಹತ್ಕೊಂಡು ನಾವು ನೋಡಿ ಆಗಿನ ಕಾಲದಲ್ಲಿ ಹೆಂಗೆಲ್ಲ ಮಾಡಿದ್ದಾರೆ ದೇವಸ್ಥಾನದ ಮೇಲೆ. ಇಷ್ಟು ಹೈಟಲ್ಲಿ ಇಷ್ಟು ಕಟ್ಟಿದಾರಲ್ಲ, ಕಲ್ಲನ್ನೆಲ್ಲ ಎತ್ಕೊಬಂದು ಹೆಂಗ್ ಕಟ್ಟಿದ್ರು ಅನ್ನೋದೇ ದೇವ್ರು ಸೃಷ್ಟಿ ಏನಿದೆ ಅದಂತೂ ಹೇಳಕ್ಕಾಗಲ್ಲ. ಇನ್ನೂ ಹತ್ತಾ ಇದೀವಿ ನಾವು. ಇನ್ನು ಒಂದ್ ಕಿಲೋಮೀಟರ್ ಅಷ್ಟೇ ಇರೋದು ನಮ್ಗೆ. ಇಲ್ಲಿಂದ ನಾರ್ಮಲ್ ಆಗಿರುತ್ತೆ ನಮ್ಗೆ ಹತ್ತೋದಕ್ಕೆ ಅನ್ಕೊಂತೀನಿ. ಮಿಸ್ ಆದ್ರೆ ಬಿದ್ಬಿಡ್ಬೇಕಾಗುತ್ತೆ. ಅಲ್ಲಿ ಕಾಣಿಸ್ತಾ ಇದೆ ನೋಡಿ ಹಿಂದೆ ದೇವಸ್ಥಾನ. ಬನ್ನಿ ಹತ್ತಣ. ಇನ್ನೂ ಸಾಕಷ್ಟು ಮೆಟ್ಟಿಲುಗಳು ಮತ್ತೆ ಕಲ್ಲು ಬಂಡೆಗಳನ್ನೆಲ್ಲ ಕ್ರಾಸ್ ಮಾಡ್ಬೇಕು. ಈಗ ಏನ್ ಕಾಣಿಸ್ತಾ ಇದೆ ಈ ಜಾಗ ಇಳಿಬೇಕಾರೆ ಹೋಗೋದು. ಇವಾಗ ನಾವು ಬಂದಿದೀವಿ ದೇವಸ್ಥಾನ ಟಾಪ್ಗೆ. ಬನ್ನಿ, ಇನ್ನೊಂದ್ ಸ್ವಲ್ಪ ಮೆಟ್ಲಿದೆ, ಹತ್ ಬಿಡೋಣ, ದೇವಸ್ಥಾನ ರೀಚ್ ಮಾಡ್ಬಿಡೋಣ. ಮೆಟ್ಲುಗಳನ್ನ ಹತ್ಕೊಂಡು ಹೋಗ್ಬೇಕು. ಒಬ್ಬ ಹೆಂಗೆ ಹತ್ರ ಹಂಗು ಹಿಂಗು ಕೊನೆಗೂ ಸುಮಾರು ಒಂದ್ 5 ಅವರ್ 6 ಅವರಿಂದ ಹತ್ತಿ ನಾವು ಬಂದಿದ್ದೀವಿ. ನೋಡಿ ಬಂಡೆ ಮೇಲೆಲ್ಲ ಹೆಂಗ್ ಹತ್ಕೊಂಡು ಹೋಗ್ಬೇಕು ಅಂತ. ಅಬ್ಬಾ, ಸಾಕಷ್ಟು ಸ್ಟೆಪ್ಗಳು ಹತ್ಬೇಕು. ಇನ್ನೂ ಎಷ್ಟು ಸ್ಟೆಪ್ ಇದೆ ಅಂತ ಗೊತ್ತಿಲ್ಲ. ಎಲ್ಲ ಇಳ್ಕೊಂಡ್ ಬರ್ತಾ ಇದಾರೆ. ಇಲ್ಲಿ ಮೇಲೆ ಅಲ್ಲಿ ಹತ್ತಾ ಇದಾರೆ, ಅಲ್ಲಿ ಮೇಲೆ ಹತ್ಬೇಕು. ನಮಗೆ ಆಲ್ರೆಡಿ ಇರೋ ಎನರ್ಜಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ ಬಾಡಿಲಿ. ಅಬ್ಬಾ ನೋಡಿ ಹೆಂಗಿದೆ ಜಾಗ ಮಾತ್ರ. ಕಲ್ಲು ಇದು. ಅಬ್ಬಾ ನೋಡಿ ಊರೆಲ್ಲ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಬನ್ನಿ ಇನ್ನು ಹತ್ಬೇಕು ಮೇಲೆ, ಹತ್ತುವಣ ಹತ್ತುವಣ್ಣ ಹತ್ತುವಣ್ಣ ಅಂತ. ನೋಡಿ ನಮ್ಮ ಡ್ಯಾಡಿ ಕೆಳಗಡೆಯಿಂದ ಬರ್ತಾ ಇದ್ದಾರೆ. ಇನ್ನು ಅವರು ಕೆಳಗಡೆನೇ ಇದ್ದಾರೆ. ಬಾ ಬೇಗ, ಯಾಕೆ ನೋಡು ಇಸ್ಕೋ. ಬನ್ನಿ ಸ್ವಲ್ಪ ರೆಸ್ಟ್ ತಗೊಬಿಡೋಣ. ಹತ್ತಿ ಹತ್ತಿ ಸಾಕಾಗ್ಬಿಟ್ಟಿದೆ. ಒಂದೆರಡು ಹೆಜ್ಜೆ ಇಟ್ರೇನೆ ಸುಸ್ತಾಗ್ತಾ ಇದೆ. ಅಬ್ಬಾ ಅಯ್ಯೋ ನೋಡಿ ಹೆಂಗ್ ಹತ್ತಾ ಇದಾರೆ ನಮ್ ಡ್ಯಾಡಿ. ಅವರಂತೂ ಗ್ರೇಟ್ ಅಪ್ಪ ನಿಜಲ್ಲೂವೆ. ನಮ್ ಸಮಕ್ಕೆ ಹತ್ತಿದ್ದಾರೆ, ನಮ್ಗಿಂತ ಫಾಸ್ಟಾಗಿ ಹತ್ತಿದ್ದಾರೆ. ಪರವಾಗಿಲ್ಲ ಹೇಳ್ಬೇಕು ಅಂದ್ರೆ. ನೀವು ಬಂದು ನೋಡಿ ಜಾಗನ, ಅಷ್ಟು ಸೂಪರ್ ಜಾಗ ಮಾತ್ರ. ಎಂಜಾಯ್ ಮಾಡ್ಬೋದು. ಹಂಗೆ ನಮ್ ಶಿವನ್ನು ನೋಡ್ಬೋದು. ಏನಂತೀಯ ಅಣ್ಣ, ಹೆಂಗಿತ್ತಣ್ಣ?
ಶಿವ ಶಿವ ಇದ್ದಕ್ಕೆ ನಾವು ಬಂದಿದ್ದು, ಇಲ್ಲಾಂದ್ರೆ ಇಲ್ಲ.
ಹಾ ಓ ಹಾ, ಹೆಂಗಿದೆ ಅಂತೀಯ? ಕೈಲಾಸ ತಾನೇ ಇದು? ಸಖತ್ತು ಕೈಲಾಸ, ನಿಜವಾಗ್ಲೂ ಕೈಲಾಸನೇ ಈ ಜಾಗ ಮಾತ್ರ. ಹಿಮಾಲಯ ಪರ್ವತ ಮೇಲೆ ಇದೆಲ್ಲ ಆ ತರ ಇದೆ. ಹಾ ಹಾ, parvathamalai ಅಂತ ಹೆಂಗಿಟ್ರು, ಪರ್ವತ ಮಲೆನೇ ಇದು. ಸಖತ್ ಜಾಗ ಮಾತ್ರ. ಕಂಬಿಗಳನ್ನ ಹಿಡ್ಕೊಂಡೆ ಹತ್ಬೇಕು ಜೋಪಾನಾಗಿ. ಅಲ್ಲಿ ನೋಡಿ ಹೆಂಗಿದೆ ನನ್ನ ಹಿಂದೆ, ಆ ತರ ಇದೆ. ಕಂಬಿಗಳನ್ನ ಹಿಡ್ಕೊಂಡು ಹತ್ಬೇಕು. ಎಷ್ಟು ಮಿಸ್ ಆದ್ರೆ ಮಾತ್ರ ಕೆಳಗಡೆ ಬೀಳೋದಂತೂ ನಿಜ. ಆ ತರ ಜಾಗ. ಕಂಬಿಗಳನ್ನ ಇಟ್ಕೊಂಡು ಹುಷಾರಾಗಿ ಹತ್ಬೇಕು. ಮಿಸ್ ಆದ್ರೆ ನೋಡಿ ಹಿಂದೆ ಪಾತಾಳ, ಕೆಳಗಡೆ ಬಿದ್ದೋಗ್ಬಿಡ್ತೀರಾ. ಹೆಂಗೆ ಎಷ್ಟು ಸೂಪರ್ ಅಂತ ಕಂಬಿ ಹಿಡ್ಕೊಂಡು ಚೈನ್ ಹಿಡ್ಕೊಂಡು ನಿಧಾನವಾಗಿ ಹತ್ಬೇಕು. ನೋಡಿ ಇನ್ನು ಮೇಲೆ ಹತ್ಬೇಕು. ಡಬ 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 ಅಂತ ಹೊಡ್ಕೊಂತೈತೆ ಆಟೋ. ಬಾ, ಒಂದು 5 ನಿಮಿಷ ರೆಸ್ಟ್ ತಗೊಳ್ಳೇಬೇಕು. ಒಂದೊಂದು ಸ್ವಲ್ಪ ಹತ್ತಿದ್ರು ರೆಸ್ಟ್ ತಗೋಬೇಕು ಅನಿಸ್ತದೆ. ಅಬ್ಬಾ, ಎನರ್ಜಿ ಎಲ್ಲ ಡೌನ್ ಆಗ್ಬಿಟ್ಟು ಅಲ್ಲಿ ಕುಡ್ದಿದ್ ಗಂಜಿ ಮಾತ್ರ ಸ್ಟಾಮಿನಾ ಅಷ್ಟೇ ಇದ್ದಿದ್ದು ನಮ್ಮ ಬಾಡಿಲಿ, ಅದು ಇನ್ನೇನು ಖಾಲಿ ಆಗ್ಬಿಡ್ತಾ ಇದೆ. ಅಷ್ಟು ಅನಿಸ್ತದೆ. ಇನ್ನು ಕೆಳಗಡೆ ಹೋಗಂಟ ನಮ್ ಗತಿ ಏನೋ ಗೊತ್ತಿಲ್ಲ, ಏನಾಗುತ್ತೋ. ಇನ್ನು ಏರಕ್ಕೆ 5-6 ಅವರ್ ತಗೊಂಡಿದೀವಿ ಅಂದ್ರೆ ಇನ್ನು ನಾವು ಕೆಳಗೆ ಇಳಿಯಕ್ಕೆ ಎಷ್ಟೊತ್ತು ತಗೋಬೋದು ಅಲ್ವಾ? ಸಖತ್ ಮಾತ್ರ ನೋಡಿ ಹಿಂಗೆಲ್ಲ ಇದೆ ಜಾಗ ಸುತ್ತ ನೋಡೋದಕ್ಕೆ ಸೂಪರ್ ಜಾಗ ಮಾತ್ರ. ನೋಡಿ 360 ಡಿಗ್ರಿ ಟಾಪಲ್ಲಿ ಹೋಗಿ ನೋಡಿದ್ರೆ ಹೆಂಗಿರ್ಬೋದು ಇದು ಜಾಗ, ಅಷ್ಟು ಸಖತ್ತಾಗಿರುತ್ತೆ ನೋಡಿ. ಹೆಂಗೆ ನಮ್ಮಪ್ಪನು ಹೆಂಗ್ ಹತ್ತಾ ಇದಾರೆ ನೋಡು. ಹಬ್ಬ ಹಬ್ಬ, ಬೆಳ್ಳಿ ಮೋಡಗಳಂತೂ ಸಖತ್ತಾಗಿ ಕಾಣಿಸ್ತಾ ಇದೆ. ಸ್ಟೆಪ್ಗಳಂತೂ ಸಿಕ್ಕಿದೆ ಸದ್ಯಕ್ಕೆ. ಇವಾಗ ನೋಡಿ ಹತ್ಕೊಂಡು ಹೋಯ್ತಾ ಇದೀವಿ. ನಾನು ಅಪ್ಪ ಇಬ್ರು ಹತ್ತಾ ಇದೀವಿ, ಹತ್ತಾ ಇದೀವಿ. ಎದುರುಗಡೆಗೆ ನೋಡಿ ಹೆಂಗ್ ಬೆಟ್ಟ ಕಾಣಿಸ್ತಾ ಇದೆ. ಓ ಸಖತ್ತು. ಹಿಂದೆ ನೋಡಿ ಊರು ಹೆಂಗ್ ಕಾಣಿಸ್ತಾ ಇದೆ. ಅಷ್ಟು ಡೀಪ್ ಜಾಗ. ಹಬ್ಬ, ಹತ್ತೋದು ಅಂದ್ರೆ ಕಷ್ಟ ಗುರು, ಹೆವಿ ಕಷ್ಟ. ಆಟೋ ಬಟ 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 ಅಂತ ಹೊಡ್ಕತೈತೆ. ಹೆಂಗ ಹೊಡಿತೈತೆ ಅಂದ್ರೆ ಸಖತ್ತಾಗಿ ಹತ್ಬೇಕು. ಇನ್ನು ಕೊನೆಗೂ ನಾವು ತಲುಪಿದೀವಿ. ನೋಡಿ ಬಂಡೆ ಹೆಂಗ್ ಕಾಣಿಸ್ತಾ ಇದೆ ಹಿಂದೆ, ಸೂಪರ್ ಕಾಣಿಸ್ತಾ ಇದೆ ಬಂಡೆ ಮಾತ್ರ. ಆದ್ರೆ ಎನರ್ಜಿ ಇಲ್ಲ ಇಲ್ಲ ಗುರು, ಆಗಲ್ಲ. ಓ ಓ ಅಪ್ಪ, ಅಯ್ಯೋ ಅಮ್ಮ, ಹತ್ತೋದಿದೆಯಲ್ಲ ತುಂಬಾ ಕಷ್ಟ ಗುರು. ನೋಡಿ ಇಲ್ಲೂ ಒಂದ್ ಸ್ವಲ್ಪ ಬ್ರೇಕ್ ತಗೊಳ್ಳೇಬೇಕು. ಆಗಲ್ಲ, ಡಬ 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 ಅಂತ ಇದೆ ಆಟೋ. ಅಯ್ಯೋ ಅಮ್ಮ, ಓ ನೋಡಿ ಹೆಂಗಿದೆ, ನೋಡಿ ಹೆಂಗಿದೆ. ಇನ್ನು ಮೇಲೆ ಹತ್ತಣ. ಓ 5 ನಿಮಿಷ ಬ್ರೇಕು, 5 ನಿಮಿಷ ನಡಿ, 5 ನಿಮಿಷ ಬ್ರೇಕು, 5 ನಿಮಿಷ ನಡಿ. ಕೊನೆಗೆ ನಾವು ಪಾದದ ಹತ್ರ ಬಂದಿದ್ದೀವಿ ನೋಡಿ. ಇನ್ನು ಈ ಪಾದ ಹತ್ರ ಬಂದಿದ್ದೀವಿ ಇವಾಗ ಟಾಪೆಸ್ಟ್ ಪ್ಲೇಸ್ಗೆ. ಇಲ್ಲಿ ಕೈ ಮುಗಿದು ಹಣೆಗೆ ವಿಭೂತಿ ಹಚ್ಚಿ ಮೇಲೆ ಹತ್ಬೇಕು. ಇನ್ನೂ ಬನ್ನಿ, ಶಿವ ಕಾಪಾಡಪ್ಪ ಕಾಪಾಡಪ್ಪ ದೇವರು ಕಾಪಾಡಪ್ಪ ಅಂತ ಕೈ ಮುಗಿದು ಇಲ್ಲಿಂದ ಹೊರಡೋಣ ಬನ್ನಿ. ಸಾಕಾಗ್ಬಿಟ್ಟಿದೆ. ನಾವು ಈ ದಾರಿಯಲ್ಲಿ ಹೋಗ್ಬೇಕು ನೋಡಿ. ನನ್ನ ಹಿಂದೆ ಕಾಣಿಸ್ತಾ ಇದೆಯಲ್ಲ, ಆ ದಾರಿಯಲ್ಲಿ ದೇವಸ್ಥಾನಕ್ಕೆ ಹೋಗ್ಬೇಕು. ಇನ್ನೇನ್ ಕಾಣಿಸ್ತಾ ಇದೆ ಇದು ಬ್ರಿಡ್ಜು. ಆ ಕಡೆ ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಇಳಿದು ಬರೋದಕ್ಕೆ ಆ ಬ್ರಿಡ್ಜ್ ಇದೆ. ಬನ್ನಿ ಹೋಗೋಣ. ಇನ್ನು ನೋಡಿ ಅವರೆಲ್ಲ ಬಂದು ಸಾಕಷ್ಟು ಟಯರ್ಡ್ ಆಗಿ ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ ಕೂತ್ಕೊಂಡು. ನೋಡಿ ಎಲ್ಲ ರೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಹಿಂದೆ ಅಂತೂ ಜಾಗ ನೋಡೋದಕ್ಕೆ ಅಪ್ಪ ಮಿಸ್ ಆದ್ರೆ ಏನೂ ಇಲ್ಲ. ಹಂಗಾಗಿ ನೋಡಿ ಎಲ್ಲ ಕೂತ್ಕೊಂಡು ಎಲ್ಲ ಅಲ್ಲಿ ಹತ್ತಿ ಇಳಿದು ಸುಸ್ತಾಗಿ ರೆಸ್ಟ್ ಮಾಡ್ತಾ ಇದ್ದಾರೆ. ಇನ್ನು ಸಾಕಷ್ಟು ಜನ ಕೂಡ ಇಲ್ಲಿ ಕೂತ್ಕೊಂಡು ರೆಸ್ಟ್ ಮಾಡ್ತಾ ಇದ್ದಾರೆ ನೋಡಿ. ಅಲ್ಲಿಂದ ಹತ್ತಿ ಹತ್ತಿ ಟಯರ್ಡ್ ಆಗ್ಬಿಟ್ಟಿತ್ತು ಎಲ್ಲರಿಗೂ. ಎಲ್ಲರೂ ರೆಸ್ಟ್ ಮಾಡ್ತಾ ಕೂತಿದ್ದಾರೆ. ಇನ್ನೂ ನಾವು ಆಗಿರೋ ಜಾಗ ನೋಡಿ ಹೆಂಗಿದೆ. ಇನ್ನು ಹತ್ಬೇಕು ಅಲ್ಲಿಗೆ. ನಾವು ಒಂದ್ 10 ನಿಮಿಷ ರೆಸ್ಟ್ ಮಾಡೋ ಹತ್ತಣ. ನಡೆದು ನಡೆದು ನಮಗೂ ಸುಸ್ತಾಗ್ಬಿಟ್ಟಿದೆ. ಹಾಗೆ ನೋಡಿ ವ್ಯೂ ಹೆಂಗಿದೆ ಅಂತ, ಸಖತ್ತಾಗಿದೆ ಅಲ್ವಾ ಗುರು. ಹಿಂದೆ ಬ್ಯಾಕ್ ಗ್ರೌಂಡ್ ವ್ಯೂ ಮಾತ್ರ ಸೂಪರ್ ಆಗಿದೆ. ನಾವು ಒಂದ್ ಸ್ವಲ್ಪ ರೆಸ್ಟ್ ಮಾಡಿ ಇವ್ರ ಜೊತೆಗೆ ಆಮೇಲೆ ಹತ್ತೋಣ ಬನ್ನಿ. ಮತ್ತೆ ಹೋಯ್ತಾ ಸಿಗ್ತೀನಿ. ಮತ್ತು ಇನ್ನೂ ಬೆಟ್ಟ ಹತ್ತದಿದೆ ನೋಡಿ ಹೆಂಗಿದೆ. ಬ್ಯಾಕ್ ವ್ಯೂ ಮಾತ್ರ ಸಖತ್ತಾಗಿದೆ ಗುರು. ನೋಡಿ ಗುರು ಎಷ್ಟು ಸೂಪರ್ ಆಗಿದೆ. ಸಖತ್ ಜಾಗ ಮಾತ್ರ ನೋಡೋದಕ್ಕೆ ಮಾತ್ರ ಸೂಪರ್. ಸಿಮೆಂಟ್ ಎಲ್ಲ ಒತ್ಕೊಂಡು ಹೆಂಗ್ ಹಾಕಿದ್ದಾರೆ ಅಂದ್ರೆ ಗ್ರೇಟು ಇಷ್ಟು ಹೈಟ್ಗೆ ನಡ್ಕೊಂಡೇ ಬರಕ್ಕಾಗಲ್ಲ ಅಂತ ಜಾಗಕ್ಕೆ ಸಿಮೆಂಟ್ ತಂದು ಹಾಕಿದ್ದಾರೆ. ಇವಾಗ ನಾವು ಹತ್ತಾ ಇದೀವಿ ನೋಡಿ ದೇವಸ್ಥಾನಕ್ಕೆ ಹೆಂಗ್ ಹತ್ಬೇಕು ಮೇಲಕ್ಕೆ ಅಂತ. ಬನ್ನಿ ಹತ್ತಣ. ಇನ್ನು ಸಾಕಷ್ಟು ಟಾಪ್ ಹೋಗ್ಬೇಕು ಇನ್ನು ದೇವಸ್ಥಾನಕ್ಕೆ ನಾವು. ಬನ್ನಿ ಹೋಗೋಣ. ಅಯ್ಯಪ್ಪ ಹೆಂಗೆಲ್ಲ ಹತ್ಬೇಕು ಅಂತ ಸಿಕ್ಕಾಪಟ್ಟೆ ಟಾಪೆಸ್ಟ್ ಪ್ಲೇಸು. ಎಷ್ಟು ಅಡಿ ಟಾಪ್ ಇದೆ ಇದು, ಹತ್ಬೇಕಲ್ಲ ಬೆಟ್ಟ ಗುಡ್ಡ. ಯಾವುದೇ ತರ ಎಮರ್ಜೆನ್ಸಿ ಅಂದ್ರೆ ಇಲ್ಲಿ ಹೋಗಕ್ಕಾಗಲ್ಲ. ಹಾಗಾಗಿ ಎಮರ್ಜೆನ್ಸಿ ಕಷ್ಟ ಇರೋರು ಮಾತ್ರ ದಯವಿಟ್ಟು ಇಲ್ಲಿಗೆ ಬರಬೇಡಿ. ಹತ್ತೀನಿ ಅನ್ನೋರು ಆದ್ರೆ ಮಾತ್ರ ಬನ್ನಿ. ಆ ಥರ ಜಾಗ ಮಾತ್ರ ಸೂಪರ್ ಜಾಗ. ಹತ್ತೀನಿ ಅನ್ನೋರು ಮಾತ್ರ ಬರಬೇಕು. ಅರ್ಧದಲ್ಲಿ ಹೋಗೋರು ಬಂದ್ರೆ ಮಾತ್ರ ಹಿಂದಕ್ಕೂ ಹೋಗೋಕ್ಕಾಗಲ್ಲ, ಮುಂದಕ್ಕೂ ಹೋಗೋಕ್ಕಾಗಲ್ಲ. ಹಾಗಾಗಿ ಯಾರ್ಯಾರು ಬೆಟ್ಟ ಹತ್ತಕ್ಕೆ ಇಷ್ಟ ಇದೆಯೋ, ಬಾಡಿಲಿ ಎನರ್ಜಿ ಇದೆಯೋ ಅವ್ರು ಮಾತ್ರ ಬನ್ನಿ. ಅವ ಅವ ನೋಡಿ ಎಷ್ಟು ಕಷ್ಟ ಇದೆ. ನಮ್ಮಪ್ಪನೂ ನೋಡಿ ಹೆಂಗ್ ಹತ್ತಾ ಇದ್ದಾನೆ. ಹಂಗ ಹಿಂಗು ಟಾಪ್ ತಲುಪ್ಬಿಟ್ಟಿದ್ದಾರೆ ನಮ್ಮಪ್ಪ ನನ್ನ ಜೊತೆಗೆ. ಗ್ರೇಟ್ ಪರ್ಸನ್ ಮಾತ್ರ. ಇನ್ನು ನೋಡಿ ಸಾಕಷ್ಟು ಹತ್ಕೊಂಡ್ ಬರ್ತಾ ಇದ್ದಾರೆ. ಸದ್ಯಕ್ಕೆ ಈಗಲೇ ಕಾಲು ಕೈಯೆಲ್ಲ ನಿಂತೋಗ್ಬಿಟ್ಟಿದೆ ಗುರುವೇ, ನಿಂತೋಗ್ಬಿಟ್ಟಿದೆ. ಏನು ವರ್ಕ್ ಆಯ್ತಾ ಇಲ್ಲ, ನೀರಿಲ್ಲ ಕುಡಿಯಾಕ. ನೋಡಿ ಸ್ಟಾಪ್ ಎಲ್ಲ ಇಳ್ಬಿಟ್ಟು ದರ್ಶನ ಮಾಡ್ಕೊಂಡ್ ಬರ್ತಾ ಇದ್ದಾರೆ ನೋಡಿ ಎಲ್ಲರೂ. ಇಲ್ಲಿಂದ ಬ್ಯಾಕ್ ಗ್ರೌಂಡ್ ನೋಡಿ, ಬಿದ್ರೆ ಮಾತ್ರ ಏನು ಸಿಗಲ್ಲ. ನೋಡಿ ನೀವೇ ನಿಲ್ತಾ ಇದ್ರೆ ನಮ್ಗೆಲ್ಲ ಹತ್ಕೊಂಡ್ ಬಂದಿದ್ದಕ್ಕೆ ಸುಸ್ತಾಗೋಯ್ತು, ಕೂತ್ಕೊಂಡ್ಬಿಟ್ಟಿದೀವಿ. ಅವ ಕೂತ್ಕೊಂಡಿದ್ರೆ ಕತ್ಲೆ ಆಗುತ್ತೆ. ಬನ್ನಿ ಹೋಗೋಣ, ದೇವ್ರ ದರ್ಶನ ಮಾಡೋಣ. ಅಯ್ಯಪ್ಪ, ಅಯ್ಯೋ ಎಲ್ಲ ನೋಯ್ತಾ ಇದೆ ಗುರು, ಅಯ್ಯೋ ಬಿದ್ದು ಬಿಡ್ಬೇಕಾಗ್ಬಿಡುತ್ತೆ. ಅಷ್ಟು ಬಾಡಿಲಿರೋ ಎನರ್ಜಿ ಎಲ್ಲ ಖಾಲಿ ಆಗ್ಬಿಟ್ಟಿದೆ, ಅಷ್ಟು ಟಾಪು. ಹಾ ನೋಡಿ ಕಲ್ಸಕ್ರ ಕೊಡ್ತಾ ಇದ್ದಾರೆ. ಕಲ್ಸಕ್ರ ಇಸ್ಕೊಂಡು ಇಲ್ಲಿಂದ ಬಾಗಿ ಹಾಕೊಂಡು ಹೋಗೋಣ. ಬನ್ನಿ, ಮಾತೇ ಬರ್ತಾ ಇಲ್ಲ. ಕಲ್ಸಕ್ರ ತಿನ್ಕೊಂಡು ಕಪ್ಪಿಗಳು ಬ್ಯಾಗ್ ಬ್ಯಾಗ್ನೆ ಕಿತ್ಕೊಳಕ್ ಬರ್ತವೆ ಗುರು, ಮಿಸ್ ಆದ್ರೆ ಮಾತ್ರ ಕಚ್ಬಿಡ್ತವೆ. ಅಲ್ಲಿಂದ ಮೆಟ್ಲನ್ನ ಹತ್ಕೊಂಡ್ ಬಂದಾಗ ನಮ್ಗೆ ಸ್ಟಾರ್ಟಿಂಗ್ಗೆ ಒಂದು ಆಂಜನೇಯನ್ ಟೆಂಪಲ್ ಸಿಗುತ್ತೆ, ಚಿಕ್ಕದಾಗಿ ನೋಡೋಕೆ. ಅಲ್ಲಿಗೆ ಕೈ ಮುಗ್ದು ಹೊರಡೋಣ. ಆಂಜನೇಯನ್ಗೆ ಜೈ ಆಂಜನೇಯ ಅಂತ ಸ್ಟಾರ್ಟಿಂಗ್. ಇವಾಗ ಇದು ಬಿಟ್ರೆ ನಮ್ಗೆ ದೇವಸ್ಥಾನ ಮುಂದೆ. ಬನ್ನಿ ಹೋಗೋಣ ದೇವಸ್ಥಾನಕ್ಕೆ. ಶಿವ ಆಂಜನೇಯ ಕಾಪಾಡಪ್ಪ ಕಾಪಾಡಪ್ಪ ಅಂತ ಹೇಳ್ತಾ ಇಲ್ಲಿಂದ ಹೊರಡೋಣ ಬನ್ನಿ. ಮುಂದೆ ಹೋಗ್ತಾ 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 ದೇವಸ್ಥಾನದ ಹತ್ರ ಬಂದಿದೀವಿ ಇವಾಗ. ನಮ್ಮ ಅಪ್ಪನ ಕರ್ಕೊಬಂದು ನಿಜವಾಗ್ಲೂ ಗ್ರೇಟ್ ಅವರು. ಹಾ ಅಲ್ವಾ, ಸಿಕ್ಕಾಪಟ್ಟೆ ಸುಸ್ತಾಗ್ತಾ ಇದೆ ನೋಡಿ. ದೇವಸ್ಥಾನದ ಎಂಟ್ರೆನ್ಸು ಮೇಲೆ ಹೋಗ್ಬೇಕು ನೋಡಿ. ಎಂಟ್ರೆನ್ಸು ಹೋಗ್ತಾರೆ. ಅಂಗಡಿ, ಪೂಜೆ ಸಾಮಾನು ಮತ್ತೆ ಇದು ಎಲ್ಲ ಇದೆ. ಹಾ ನೋಡಿ ಹತ್ಬೇಕು ಇವಾಗ ಮೇಲೆ. ನಮ್ಮಪ್ಪ ಹತ್ತಾ ಇದ್ದಾರೆ, ಹತ್ತಾ ಇದ್ದಾರೆ, ಹತ್ತಾ ಇದ್ದಾರೆ ದೇವಸ್ಥಾನಕ್ಕೆ. ಇನ್ನು ಕೆಲವೇ ನಿಮಿಷದಲ್ಲಿ ದೇವಸ್ಥಾನ ರೀಚ್ ಆಗ್ತೀವಿ ನಾವು. ಕೈ ಮುಗ್ದು ಇಲ್ಲಿಂದ ಹೊರಡೋಣ. ನೋಡಿ ಕೊನೆಗೂ ನಾವು ಪರ್ವತ ಮಲೆನ ತಲುಪಿದೀವಿ. ಮೇಲೆ ಹೋಗೋಣ, ದೇವ್ರನ್ನ ನೋಡೋಣ ಬನ್ನಿ. ಹೆಂಗಿದೆ ಅಂತ ಇಲ್ಲೇ ಮೇಲೆ ಹತ್ಬೇಕು. ಪರ್ವತ ಇರುವಂತ ಆರ್ಚ್ನ ದಾಟ್ಕೊಂಡು ಮೇಲೆ ಹತ್ತಾ ಇದೀವಿ ಸ್ಟೆಪ್ನ. ಇನ್ನು ಕೆಲವೇ ಹತ್ರದಲ್ಲಿ ದೇವಸ್ಥಾನಕ್ಕೆ ಬಂದಿದೀವಿ. ಇವಾಗ ಒಂದು ಖುಷಿ ಆಗ್ತಾ ಇದೆ, ನಾವು ಅಲ್ಲಿಂದ ಟಾಪಿಂದ ಹತ್ಕೊ ಬಂದಿದ್ದು ಸಾಕಾಗಿದೆ. ನೋಡಿ ನೋಡಿ ಬಂದಾಗ್ಲೇ ನಮ್ಗೆ ನಮ್ಮ ಮೂಷಿಕ ವಾಹನ ವಿಘ್ನ ವಿನಾಯಕನ ದರ್ಶನ ಆಗುತ್ತೆ. ಫಸ್ಟೇ ದರ್ಶನ ಮಾಡಿಕೊಂಡು ಕೈ ಮುಗಿದು ಇಲ್ಲಿಂದ ಹೊರಡೋಣ. ಇನ್ನು ಅಲ್ಲಿ ಕಾಣಿಸ್ತಾ ಇದೆ ನೋಡಿ ದೇವಸ್ಥಾನ ಗೋಪುರ, ಅಲ್ಲಿಗೆ ಹೋಗ್ಬೇಕು. ಬನ್ನಿ ಹೋಗೋಣ. ಹಬ್ಬ ಸಿಕ್ಕಾಪಟ್ಟನೆ ಮಾತಾಡೋಕ್ಕಾಗ್ತಾ ಇಲ್ಲ, ಅಷ್ಟೊಂದು ಸುಸ್ತಾಗ್ತಾ ಇದೆ. ನೋಡಿ ದೇವಸ್ಥಾನದ ಹತ್ರ ಇವಾಗ ನಾವು ಬಂದಿದ್ದೀವಿ. ಇನ್ನು ಒಳಗಡೆ ಹೋಗಿಲ್ಲ, ಹೋಗ್ಬೇಕು. ಟವರ್ ಒಂದಿದೆ ಇಲ್ಲಿ ದೊಡ್ಡದು. ಮತ್ತೆ ದೇವಸ್ಥಾನಕ್ಕೆ ಎಂಟ್ರಿ ಆಗ್ತಾ ಇದೀವಿ ಇವಾಗ ಒಳಗಡೆ. ನೋಡಿ ಸಾಕಷ್ಟು ಜನ ಇದ್ದಾರೆ. ಇನ್ನು ಒಳಗಡೆ ಓಂ ನಮಃ ಶಿವಾಯ, ಓಂ ನಮಃ ಶಿವಾಯ ಅಂತ ಕೂಗ್ತಾ ಇದ್ದಾರೆ. ಹಂಗೆ ನೋಡಿ ಮೇಲೆ ನದಿ, ಈ ಬೆಟ್ಟದಲ್ಲಿ ನೀರು ನಿಂತಿದೆ ನೋಡಿ, ಈ ಕಲ್ಲು ಬಂಡೆ ಮೇಲೆ ನೀರು ನಿಂತಿದೆ. ಹಾಗೆ ಸಾಕಷ್ಟು ಜನ ನನ್ನ ಹಿಂದೆ ಪೂಜೆ ಮಾಡ್ತಾ ಇದ್ದಾರೆ. ನೀವು ಕಾಣಿಸ್ತಾ ಇರ್ಬೋದು ನಿಮ್ಗೆ ನನ್ನ ಹಿಂದೆ. ಬನ್ನಿ ಇವಾಗ ಇಲ್ಲಿ ಕೈ ಮುಗಿದು ಹೋಗೋಣ. ಫುಲ್ ಸಾಕಾಗ್ಬಿಟ್ರಿ. ಇವಾಗ ನಾವು ದೇವಸ್ಥಾನದ ಒಳಗಡೆ ಎಂಟ್ರಿ ಆಗಿದೀವಿ. ಲೆಫ್ಟ್ ಸೈಡ್ಗೆ ಒಂದು ದೇವಸ್ಥಾನ ಇದೆ. ಫಸ್ಟು ನಾವು ಮಲ್ಲಿಕಾರ್ಜುನ ಸ್ವಾಮಿನ ನೋಡಕ್ ಹೋಗೋಣ ಬನ್ನಿ. ಇವಾಗ ನೋಡಿ ನಾವು ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನದ ಹತ್ರ ಬಂದಿದೀವಿ. ಬನ್ನಿ ಒಳಗಡೆ ಹೋಗೋಣ. ದೇವ್ರಿಗೆ ಕೈ ಮುಗಿದು. ಸದ್ಯಕ್ಕೆ ನಮ್ಗೆ ಜನ ಯಾರು ಇಲ್ಲ, ಹಾಗಾಗಿ ಖಾಲಿ ಇದೆ. ನೋಡಿ ಇದು ಟಾಪ್ ಅಲ್ಲಿರುವಂತ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ. ಇದಕ್ಕೆ parvathamalai ಅಂತ ಕರೀತಾರೆ. ಬನ್ನಿ ನೋಡಿ ಇಲ್ಲಿದೆ. ಹಂಗೆ ಹಿಂಗೆ ಬಂದ್ರೆ ಇಲ್ಲಿ ನೋಡಿ ಲಿಂಗ ಇಲ್ಲಿ ಕಾಣಿಸ್ತಿರ್ಬೋದು ನಿಮ್ಗೆ. ನೋಡಿ ಎಲ್ಲ ಪೂಜೆ ಮಾಡಿ ಹೋಗಿದ್ದಾರೆ. ಇನ್ನು ಸಾಕಷ್ಟು ಈಗ ನೋಡಿ ಮಲ್ಲಿಕಾರ್ಜುನ ಸ್ವಾಮಿ ದರ್ಶನ ಆಗುತ್ತೆ ನೋಡಿ. ಇದೇ parvathamalai ಮಲ್ಲಿಕಾರ್ಜುನ ಸ್ವಾಮಿಯವರು ನೋಡಿ ಕಾಣಿಸ್ತಾ ಇದೆಯಾ ಮಲ್ಲಿಕಾರ್ಜುನ ಸ್ವಾಮಿ? ಬನ್ನಿ parvathamalai ಸ್ವಾಮಿ ದೇವ್ರನ್ನ ನೋಡ್ಕೊಂಡು ಬ್ರಹ್ಮಕಾಂಬಿಕೆ ದೇವಸ್ಥಾನ ನೀವೇನ್ ನೋಡ್ತಾ ಇದ್ದೀರಾ, ಟಾಪಲ್ಲಿರೋದು parvathamalai ಬೆಟ್ಟದಲ್ಲಿರುವ ಬ್ರಹ್ಮಕಾಂಬಿಕೆ ದೇವಸ್ಥಾನ ಇದು. ನೋಡಿ, ಕೊನೆಗೆ ನಮ್ಮ ಪೂಜೆ ಎಲ್ಲ ಆಯ್ತು, ಎಲ್ಲ ನೋಡಿ ಮುಗಿಸಿ ಇವಾಗ ಹೊರಡ್ಬೇಕು. ಬನ್ನಿ ಹೋಗೋಣ. ಮತ್ತೆ ಹೋಗ್ತಾ ಬಂದಿದ್ದಕ್ಕೆ ಇವತ್ತು ಎಲ್ಲ ನೋಡಿ ಖುಷಿ ಆಯ್ತು. ನೋಡಿ ಇಲ್ಲಿ ಬಂದು ದೀಪ ಹಚ್ಬೋದು ಜಾಗ. ಇಲ್ಲಿಂದ ನೋಡಿ
நீங்க ஒரு போட்டோ எடுத்தீங்களா? அதுதானே
ಇಲ್ಲಿನ ಹಿಸ್ಟ್ರಿಯು ಕನ್ನಡದಲ್ಲಿಲ್ಲ, ಹಾಗೆ ತಮಿಳಲ್ಲಿದೆ. ನೋಡಿ ಬೋರ್ಡು ಹಾಕಿದ್ದಾರೆ. ಇದ್ರ ಬಗ್ಗೆ ಕೇಳೋಣ ಅಂದ್ರೆ ಇಲ್ಲಿ ಯಾರೂ ಇಲ್ಲ, ನಾವೇ ಬರಬೇಕು, ನಾವೇ ಪೂಜೆ ಮಾಡಬೇಕು, ಹೋಗ್ಬೇಕು. ಬನ್ನಿ ಇವಾಗ ನಾವು ಪೂಜೆ ಎಲ್ಲ ಮುಗಿಸಿ ಇವಾಗ ಮತ್ತೆ ದೇವಸ್ಥಾನದಿಂದ ಹೊರಟಿದ್ವಿ. ಇವಾಗ ಮೇಲೆ ದೇವರೆಲ್ಲ ನೋಡ್ಕೊಂಡು ಮೇಲೆ ದೇವಸ್ಥಾನದ ಮೇಲೆ ಹೋಗಿ ಒಂದು ಫುಲ್ ಬ್ಯಾಕ್ಗ್ರೌಂಡ್ ಸೀನ್ ನೋಡ್ಕೊಂಡು ಇಲ್ಲಿಂದ ಹೊರಡೋಣ.
ಬರೀ.
ಕವರಲ್ಲಿದೆ.
மரம் காடு மாதிரி இருக்குடா, தண்ணிலாம் காடு மாதிரி.